ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಸ್ಥಾನ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣಸ್ವಾಮಿರವರು ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ಸಂಘದ ಇಪ್ಪತ್ತೈದನೇ ವಾರ್ಷಿಕೋತ್ಸವ ರಜತ ಮಹೋತ್ಸವ ಅಂಗವಾಗಿ ಪೌರಕಾರ್ಮಿಕರ ರಾಜ್ಯಮಟ್ಟದ ಬೃಹತ್ ಸಮಾವೇಶ, ರಾಜ್ಯ ಸರ್ಕಾರದ ಸಂಪುಟ ಸಚಿವರಿಗೆ ಅಭಿನಂದನಾ ಸಮಾರಂಭವು ನಗರದ ಪ್ಯಾಲೇಸ್ ಸಭಾಂಗಣದಲ್ಲಿ ಮಹಾಸಂಘದಿಂದ ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ರವರು ಹಾಗೂ ಸಚಿವರಾದ ಮುನಿಯಪ್ಪ, ಮಾಜಿ ಸಚಿವರಾದ ಆಂಜನೇಯ ಆಗಮಿಸಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಿಂದ ಪೌರಕಾರ್ಮಿಕರ ಬೇಡಿಕೆಗಳನ್ನು ಮೇ ಒಂದನೇ ತಾರೀಕಿನಂದು ಘೋಷಿಸಲಾಗುವುದು ಎಂದು ನುಡಿದರು. ಕರ್ನಾಟಕ ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ ಪೌರಕಾರ್ಮಿಕರ ಮಹಾಸಂಸ್ಥಾನ ರಾಜ್ಯಾಧ್ಯಕ್ಷರಾದ ಮೈಸೂರು ನಾರಾಯಣಸ್ವಾಮಿರವರಿಗೆ ಬೆಂಗಳೂರು ನಗರ ಹಾಗೂ ರಾಜ್ಯ ಸಮಿತಿಯ ಮುಖಂಡರಿಂದ ಅಭಿನಂದಿಸಿ ಸನ್ಮಾನಿಸಿ ನೂತನ ಕಾರು ಉಡುಗೊರೆಯಾಗಿ ಕೀ ನೀಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಅಧ್ಯಕ್ಷರಾದ ಬಿಎಂ ಸುರೇಶ್ ಬಾಬು, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದ ಪಿಎನ್ ಡಾಕ್ಟರ್ ಮುತ್ಯಾಲಪ್ಪ, ಪ್ರಧಾನ ಕಾರ್ಯದರ್ಶಿ ಬೆಂಗಳೂರು ನಗರ ರಾಜ್ಯ ಕಾರ್ಯಾಧ್ಯಕ್ಷರಾದ ಎಂ ನಾಗರಾಜ್ ಹೆಬ್ಬಾಳ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಪತ್ರಿಕಾ ಸಂಯೋಜಕರಾದ ಎನ್ ಆಂಜನೇಯ, ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಎಂಜಿ ಶ್ರೀನಿವಾಸ್ ಹಾಗೂ ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಡಿಸಿ ಸುರೇಂದರ್, ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಮುನಿರಾಜು ಹಾಗೂ ರಾಜ್ಯ ಜಿಲ್ಲಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಸಾವಿರಾರು ಪೌರಕಾರ್ಮಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತು ಸರ್ಕಾರದವರು ಇವತ್ತು ಸರ್ಕಾರದವ್ರು ನಮ್ ದೇವ್ರ ತರ ನಮ್ಗೆ. ಸಿದ್ದರಾಮಯ್ಯರಾಗ್ಲಿ, ನಮ್ಮ ಡಿ ಕೆ ಸಾಹೇಬ್ರಾಗ್ಲಿ, ಮುನಿಯಪ್ಪರಾಗ್ಲಿ, ಆಂಜನೇಯರಾಗ್ಲಿ, ಇವತ್ತು ಸ್ಟೇಜ್ ಮೇಲೆ ಬಂದು ಎಲ್ರಿಗೂ ಕಾಯಂ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ನಮ್ ಕಾಯಂ ಮಾಡೋರೆ, ಅವ್ರಿಗೆಲ್ಲ ಧನ್ಯವಾದ. ನಾವು ಅವ್ರ ತಲೆ ಬಾಗಿಸಿ ಧನ್ಯವಾದ ತಿಳಿಸ್ತಾ ಇದೀವಿ. ಹಾಗೂ ನಮ್ಮ ಹಾಗೂ ಹಾಗೂ ನಮ್ಮ ಬೆಂಗಳೂರು ನಗರ ಅಧ್ಯಕ್ಷ ಮುತ್ತಣ್ಣ, ನಾನು ನಮ್ಮ ಮೈಸೂರು ನಾರಾಯಣನವರು ರಾಜ್ಯ ಅಧ್ಯಕ್ಷರು. ಅವ್ರ ದೇವರ ನಮ್ಗೆ, ಅವ್ರ ಮನುಷ್ಯ, ಅವರಿಂದಲೇ ನಮ್ಗೆ ಎಲ್ರಿಗೂ ಕಾಯಂ ಆಗ್ತದೆ ಅಂತ ನಾವು ವಂದಿಸ್ತಾ ಇದ್ದೀನಿ. ಧನ್ಯವಾದ. ನಮ್ಮ.